M D H chana masala.
ಈಗ ಕಡಲೆ ಇರಲಿ, ಹಲಸಂಡೆ ಬೀಜ, ಕಪ್ಪು ಕಡಲೆ ಅಥವಾ ಬಿಳಿ ಕಡಲೆ, ಎಲ್ಲವೂ ಸ್ವಾದಿಷ್ಟವಾಗುತ್ತೆ.
M D H M D H.
Ahmedabad ವಿಮಾನ ದುರಂತದಲ್ಲಿ ಮೃತದೇಹಗಳನ್ನು ಪತ್ತೆ ಹಚ್ಚುವುದೇ ದೊಡ್ಡ ಸವಾಲಾಗಿದೆ. ದೇಹಗಳೆಲ್ಲ ಸುಟ್ಟು ಕರಕಲಾಗಿದ್ದು ಎಂಬತ್ತಕ್ಕೂ ಹೆಚ್ಚು ಜನರ ಗುರುತು ಕೊನೆಗೂ ಪತ್ತೆಯಾಗಿದೆ. ಸಿವಿಲ್ ಆಸ್ಪತ್ರೆ ಮುಂಭಾಗ ತಮ್ಮವರ ಶವಕ್ಕಾಗಿ ಸಂಬಂಧಿಕರು ಕಾದು ಕುಳಿತಿದ್ದಾರೆ.
ಆಸ್ಪತ್ರೆ ಬಳಿ ಕುಟುಂಬಸ್ಥರ ಆಕ್ರಂದನ, ಪೊಲೀಸರಿಂದಲೇ ಸಮಾಧಾನ. ತಮ್ಮವರು ಯಾರೆಂದೋ ಗೊತ್ತಿಲ್ಲ, ಸುಟ್ಟು ಕರಕಲಾದ ಮೃತದೇಹಗಳ ಗುರುತು ಸಿಗ್ತಿಲ್ಲ. ಕಳೆದ ನಾಲ್ಕು ದಿನದಿಂದ ಗುಜರಾತ್ನ ಅಹಮದಾಬಾದ್ ಸಿವಿಲ್ ಆಸ್ಪತ್ರೆ ಮುಂಭಾಗ ತಮ್ಮವರ ಶವಕ್ಕಾಗಿ ಸಂಬಂಧಿಕರು ಕಾದು ಕುಳಿತಿದ್ದಾರೆ. ವಿಮಾನ ದುರಂತದಲ್ಲಿ ಮೃತಪಟ್ಟವರ ಗುರುತು ಪತ್ತೆಯೇ ಸವಾಲು. ಎಂಬತ್ತು ಶವಗಳ ಗುರುತು ಪತ್ತೆ, ಮೂವತ್ಮೂರು ಮೃತದೇಹಗಳು ಹಸ್ತಾಂತರ. ಏರ್ ಇಂಡಿಯಾ ವಿಮಾನ ದುರಂತದಲ್ಲಿ ಮೃತಪಟ್ಟವರ ಗುರುತು ಪತ್ತೆ ಹಚ್ಚೋದೇ ಸವಾಲಾಗಿದೆ. ಸಂಬಂಧಿಕರ ಡಿಎನ್ಎ ಸ್ಯಾಂಪಲ್ ಕಲೆಕ್ಟ್ ಮಾಡಲಾಗಿದೆ. ಡಿಎನ್ಎ ಸ್ಯಾಂಪಲ್ ನೀಡಿರುವ ಕುಟುಂಬಸ್ಥರು ಬೇಕಾದ ದಾಖಲೆಗಳನ್ನು ನೀಡುತ್ತಿದ್ದಾರೆ. ಸಂಬಂಧಿಕರಿಂದ ಸಂಗ್ರಹಿಸಲಾದ ಸ್ಯಾಂಪಲ್ಗಳನ್ನ ಮೃತದೇಹಗಳಿಗೆ ಮ್ಯಾಚ್ ಮಾಡಲಾಗ್ತಿದೆ. ಆದ್ರೆ ಕೈ, ಕಾಲು, ರುಂಡ ಮುಂಡಗಳೆಲ್ಲ ಬೇರೆ ಬೇರೆ ಆಗಿರೋದ್ರಿಂದ ಪ್ರತಿಯೊಂದಕ್ಕೂ ಡಿಎನ್ಎ ಪರೀಕ್ಷೆ ಮಾಡಲಾಗ್ತಿದೆ. ಇದು ವೈದ್ಯರಿಗೆ ಸವಾಲಾಗಿದೆ. ಸದ್ಯ ಈವರೆಗೆ ಎಂಬತ್ತು ಮೃತದೇಹಗಳ ಡಿಎನ್ಎ ಮ್ಯಾಚಿಂಗ್ ಆಗಿದ್ದು, ಮೂವತ್ತು ಮೃತದೇಹಗಳನ್ನ ಸಂಬಂಧಿಕರಿಗೆ ಹಸ್ತಾಂತರ ಮಾಡಲಾಗಿದೆ.
ಸಿಕ್ಕಂತಹ ಮೃತದೇಹಗಳ ಡಿ ಎನ್ ಎ ಪರೀಕ್ಷೆಯನ್ನ ಮಾಡಲಾಗಿತ್ತು ಮತ್ತೆ ಅವರ ಸಂಬಂಧಿಕರನ್ನು ಕೂಡ ಕರೆಸಿ ಅವರ ಡಿ ಎನ್ ಎ ಸ್ಯಾಂಪಲ್ ಅನ್ನು ಕೂಡ ಕಲೆಕ್ಟ್ ಮಾಡ್ಕೊಳ್ಳಲಾಗಿತ್ತು. ಇದುವರೆಗೆ ಸಿಕ್ಕಿರ್ತಕ್ಕಂತಹ ಎಲ್ಲಾ ಮೃತದೇಹಗಳ ಡಿ ಎನ್ ಎ ಸ್ಯಾಂಪಲ್ ಅನ್ನ ಕಲೆಕ್ಟ್ ಮಾಡ್ಕೊಳ್ಳಲಾಗಿದೆ ಮತ್ತೆ ಬಹುತೇಕ ಅವರ ಸಂಬಂಧಿಕರ ಡಿ ಎನ್ ಎ ಸ್ಯಾಂಪಲ್ಗಳನ್ನು ಕೂಡ ಕಲೆಕ್ಟ್ ಮಾಡ್ಕೊಂಡಿರುವಂತಹದ್ದು.
ವಿಜಯ್ ರೂಪಾನಿ ಮೃತದೇಹದ ಡಿಎನ್ಎ ಮ್ಯಾಚ್ ಇಂದು ಅಂತ್ಯಕ್ರಿಯೆ. ದುರಂತದಲ್ಲಿ ಮಡಿದ ಗುಜರಾತ್ ಮಾಜಿ ಸಿಎಂ ವಿಜಯ್ ರೂಪಾನಿ ಮೃತದೇಹದ ಡಿಎನ್ಎ ಮ್ಯಾಚ್ ಮಾಡೋದು ಸವಾಲಾಗಿತ್ತು. ಎರಡು ದಿನದಿಂದ ಡಿಎನ್ಎ ಹೋಲಿಕೆ ಪ್ರಕ್ರಿಯೆ ನಡೆಸಿದ ವೈದ್ಯರು ಕೊನೆಗೂ ರೂಪಾನಿ ಮೃತದೇಹವನ್ನ ಪತ್ತೆ ಹಚ್ಚಿದ್ದಾರೆ. ಇಂದು ರಾಜ್ಕೋಟ್ನಲ್ಲಿ ರೂಪಾನಿ ಅಂತ್ಯಕ್ರಿಯೆ ನಡೆಯಲಿದೆ.
हमारे नेता श्री विजय भाई रूपानी जी का एयर इंडिया अहमदाबाद गेटविक की फ्लाइट के क्रैश में दुखद अवसान हुआ है और ख़ास तौर पे सुबह करीबन ग्यारह दस को उनका डी एन ए मैच हुआ है।
ಇನ್ನು ರಾಜಸ್ಥಾನದ ಬಲೋತಾರ ಜಿಲ್ಲೆಯ ಅರಬಾ ಗ್ರಾಮದ ನವ ವಿವಾಹಿತೆ ಖುಷ್ಬು ಕೂಡ ದುರಂತದಲ್ಲಿ ಮೃತಪಟ್ಟಿದ್ರು. ಲಂಡನ್ನಲ್ಲಿದ್ದ ಪತಿಯನ್ನ ನೋಡಲು ಖುಷ್ಬು ಪ್ರಯಾಣ ಬೆಳೆಸಿದ್ರು. ಖುಷ್ಬು ರಾಜ ಪುರೋಹಿತ್ ಮೃತದೇಹವು ಪತ್ತೆಯಾಗಿದ್ದು, ಜೋಧ್ಪುರದಿಂದ ಬಂದಿರೋ ಐವತ್ತು ಸಂಬಂಧಿಕರಿಗೆ ಖುಷ್ಬು ಮೃತದೇಹವನ್ನ ಹಸ್ತಾಂತರಿಸಲಾಗಿದೆ.
सारा तैयारी हो गई?
हाँ, तैयारी है।
कितना लोग आए आप लोग?
पचास एक लोग हैं।
पचास लोग आए जो ವಿಮಾನ ದುರಂತದಲ್ಲಿ ಮೃತಪಟ್ಟಂತವರ ಒಂದು ಜೋಧ್ಪುರದ ಒಬ್ರು ಪ್ರಯಾಣಿಕರ ಮೃತದೇಹ ಪತ್ತೆ ಆಗಿದೆ.
हाँ।
ಆ ಮೃತದೇಹವನ್ನ ತೆಗೆದುಕೊಂಡು ಬಂದು ಹೋಗಿ ಅನ್ನುವಂತ ನಿಟ್ಟಿನಲ್ಲಿ ಇಲ್ಲಿನ ಅಹಮದಾಬಾದ್ನ ಸಿವಿಲ್ ಆಸ್ಪತ್ರೆ ವೈದ್ಯಾಧಿಕಾರಿಗಳು ಈ ಕುಟುಂಬಸ್ಥರಿಗೆ ಕಾಲ್ ಮಾಡಿದ್ದಾರೆ. ಹಾಗಾಗಿ ಇವರು ಜೋಧ್ಪುರದಿಂದ ಬಂದಿದ್ದಾರೆ.
ಮಗನ ಮೃತದೇಹ ಗುರುತು ಪತ್ತೆ, ಸೊಸೆ ಶವಕ್ಕಾಗಿ ಕಾದು ಕುಳಿತ ಕುಟುಂಬ. ಇವರು ಹರ್ಷಿತ್ ಪಟೇಲ್ ಮತ್ತು ಪೂಜಾ ಪಟೇಲ್ ಸಂಬಂಧಿಕರು. ಅಹಮದಾಬಾದ್ ನಿವಾಸಿಗಳಾದ ಈ ಕುಟುಂಬ ಸೊಸೆ ಶವಕ್ಕಾಗಿ ಕಾದು ಕುಳಿತಿದೆ. ಮಗ ಹರ್ಷಿತ್ ಪಟೇಲ್ ಮೃತದೇಹದ ಗುರುತು ಪತ್ತೆಯಾಗಿದ್ದು, ಸೊಸೆ ಶವಕ್ಕಾಗಿ ಕಾದು ಕುಳಿತಿದ್ದಾರೆ. ಸದ್ಯ ಹರ್ಷಿತ್ ಮೃತದೇಹ ಹಸ್ತಾಂತರಿಸಲಾಗಿದ್ದು, ಪೂಜಾ ಮೃತದೇಹವೂ ಬೇಕು. ಎರಡು ಮೃತದೇಹಗಳನ್ನ ಒಟ್ಟಿಗೆ ಕೊಂಡೊಯ್ಯುತ್ತೇವೆ ಅಂತ ಹರ್ಷಿತಾ ಚಿಕ್ಕಮ್ಮ ಟಿವಿ ನೈನ್ಗೆ ಹೇಳಿದ್ದಾರೆ.
कल एक को बोला था कि तुमको एक देंगे नहीं, हमको दोनों साथ में चाहिए।
दोनों साथ में चाहिए।
मियाँ बीबी है तो दोनों साथ में ही चाहिए ना, इसलिए हम वेट कर रहे हैं अभी मैसेज का।
एक बॉडी का आइडेंटिफाई हो चुका है अभी?
हाँ, ऐसे बोल रहे थे, कल मैसेज ऐसा आया था। आज वो हर्षिल का।
किसका बॉडी आइडेंटिफाई हो चुका है? पत्नी का नहीं हुआ?
नहीं नहीं, उसका नहीं मैसेज आया, पूजा का नहीं हुआ, हर्षित का हो गया था।
ಹರ್ಷಿತ್ ಪಟೇಲ್ ಅವರ ಕುಟುಂಬಸ್ಥರು ಹೇಳ್ತಿದ್ದಾರೆ, ಗಂಡ ಹೆಂಡತಿ ಇಬ್ರು ಸಾವನ್ನಪ್ಪಿದ್ದಾರೆ. ಇನ್ನು ಎರಡು ಮೃತದೇಹಗಳನ್ನ ನಾವು ಒಟ್ಟಿಗೆ ತೆಗೆದುಕೊಂಡು ಹೋಗ್ತೀವಿ, ಒಂದು ಮೃತದೇಹವನ್ನ ಮಾತ್ರ ನಾವು ತೆಗೆದುಕೊಂಡು ಹೋಗೋದಿಲ್ಲ ಅನ್ನುವಂಥದ್ದನ್ನ ಹೇಳ್ತಾ ಇದ್ದಾರೆ.
ಮೃತದೇಹಗಳ ಡಿಎನ್ಎ ಪತ್ತೆ ಕಾರ್ಯ ಹೇಗಿರುತ್ತೆ? ಸುಟ್ಟು ಕರಕಲಾಗಿರೋ ಮೃತದೇಹಗಳು ಸಿವಿಲ್ ಆಸ್ಪತ್ರೆಯಲ್ಲಿವೆ. ಹಾಗಾದ್ರೆ ಇಷ್ಟು ಮೃತದೇಹಗಳನ್ನ ಸಂಬಂಧಿಕರ ಡಿಎನ್ಎಗೆ ಹೇಗೆ ತಾಳೆ ಮಾಡ್ತಾರೆ? ಈ ಪ್ರಕ್ರಿಯೆ ಹೇಗಿರುತ್ತೆ ಅನ್ನೋದನ್ನ ವೈದ್ಯರೇ ವಿವರಿಸಿದ್ದಾರೆ.
ಒಂದೊಂದು ಕೇಸ್ಗೂ ಅದಕ್ಕೆ ಒಂದು ನಂಬರ್ ಕೊಡ್ತೀವಿ. For example dead body one, D one, D two ಅಂತೇಳಿ ನಾಮಿನೇಟ್ ಮಾಡ್ಕೊಂಡು ಹೋಗ್ತೀವಿ. ಡಿ ಒನ್ನಲ್ಲಿ ಬಂದಿರುವಂಥ ಎಲ್ಲ ಡಾಕ್ಯುಮೆಂಟ್ಸೂ ಒಂದು ಪೇಜಲ್ಲೋ ಇಲ್ಲ ಒಂದು ಶೀಟಲ್ಲೋ ಅವ್ರ ಅದ್ರ ಬಿಲಾಂಗಿಂಗ್ಸ್ ಏನಿದೆ ಹೇಗಿದೆಯೋ ಹಾಗೇನೇ ಮೇಂಟೈನ್ ಮಾಡಿ ಎಲ್ಲ ರೆಕಾರ್ಡ್ ಮಾಡ್ಕೊಂಡು ಅದನ್ನು ಈಸಿಯಾಗಿ ಒಂದು ಮೆಡಿಕಲ್ ಕಾಲೇಜ್ ಎಲ್ಲಿ ಪೋಸ್ಟ್ಮಾರ್ಟಮ್ ಆಗುತ್ತೋ ಅಲ್ಲಿ ಶಿಫ್ಟ್ ಮಾಡ್ತಾರೆ. ಎರಡನೇ ಫೇಸಲ್ಲಿ ಇದಾದಮೇಲೆ ಅವರ ನಿಯರ್ ರಿಲೇಟಿವ್ ಬಂದಾಗ ನಾವು ಡಿ ಎನ್ ಎ ತೆಗೆದಿದ್ದು ಡೆಡ್ ಬಾಡಿಯಿಂದ ತೆಗೆದು ಅದನ್ನು ಮ್ಯಾಚ್ ಮಾಡ್ತೀವಿ. ಅವರ ತಾಯಿ ಫಸ್ಟು, ಅದಾದಮೇಲೆ ಅವರ ತಂದೆ, ಅವರ ಬ್ರದರ್ಸು, ಇಷ್ಟು ಮೂರು ಜನದ ಯಾರಿದ್ರೂ ಇವ್ರನ್ನ ತೊಗೊಂಡಾಗ ಇವರ ಡಿ ಎನ್ ಎ ಅವರ ಡಿ ಎನ್ ಎಗೆ ಮ್ಯಾಚ್ ಆಗುತ್ತೆ ಅಂದರೆ hundred percent it belongs to them.
ಈಗಾಗಲೇ ಎಲ್ಲಾ ಮೃತದೇಹಗಳು, ಇನ್ನೂರ ನಲವತ್ತೊಂದು ಮೃತರ ಸಂಬಂಧಿಕರ ಡಿಎನ್ಎ ಸ್ಯಾಂಪಲ್ ಸಂಗ್ರಹಿಸಲಾಗಿದೆ. ಒಂದು ವರದಿ ಬರಲು ಕನಿಷ್ಠ ಎರಡು ದಿನವಾದರೂ ಬೇಕು. ಹೀಗಾಗಿ ಡಿಎನ್ಎ ರಿಪೋರ್ಟ್ ತಡವಾಗ್ತಿದೆ. ಮೃತದೇಹಗಳ ರವಾನೆಗೆ ಬರೋಬ್ಬರಿ ಐನೂರ ತೊಂಬತ್ತೊಂದು ಸಿಬ್ಬಂದಿಯನ್ನ ನಿಯೋಜಿಸಲಾಗಿದೆ.
ಸಿವಿಲ್ ಆಸ್ಪತ್ರೆ ಆವರಣದಲ್ಲಿ ಹೆಚ್ಚು ಆಂಬುಲೆನ್ಸ್ಗಳನ್ನ ಇಲ್ಲಿಗೆ ಕರೆತರಲಾಗಿದೆ. ನೋಡ್ತಾ ಇರ್ಬೋದು, ಆ, ಇದು ಸಿವಿಲ್ ಆಸ್ಪತ್ರೆ ಆವರಣ. ಸಿವಿಲ್ ಆಸ್ಪತ್ರೆ ಆವರಣದ ತುಂಬಾ ಆಂಬುಲೆನ್ಸ್ಗಳೇ ತುಂಬಿರುವಂತಹದ್ದು. ಆದಷ್ಟು ಬೇಗ ಮೃತದೇಹಗಳನ್ನ ಅವರವರ ಕುಟುಂಬಸ್ಥರಿಗೆ ತಲುಪಿಸ್ಬೇಕು ಮತ್ತೆ ಅವರವರ ಊರುಗಳಿಗೆ ತಲುಪಿಸ್ಬೇಕು ಅನ್ನುವಂತಹದ್ದು ಇಲ್ಲಿನ ವೈದ್ಯಾಧಿಕಾರಿಗಳ ಆ, ಪ್ರಯತ್ನವಾಗಿದೆ. ಹಾಗಾಗಿ ಹೆಚ್ಚಿನ ಆಂಬುಲೆನ್ಸ್ಗಳನ್ನ ಈ ಒಂದು ಸಿವಿಲ್ ಆಸ್ಪತ್ರೆಗೆ ಕರೆಸಲಾಗಿದೆ. ಕ್ಯಾಮ್ರಾ ಪರ್ಸನ್ ಗಣೇಶ್ ಪ್ರಸಾದ್ ಜೊತೆ ಹರೀಶ್, ಟಿವಿ ನೈನ್, ಅಹಮದಾಬಾದ್.
ವಾಹ್,
ಯಾಕೆ ಈಗ ಬಂತ ಸ್ವಾದ?
ಖಂಡಿತ ಈಗ ಬಂತು ಅಸಲಿ ಸ್ವಾದ. M D H Chunky chaat masala life ಅಲ್ಲಿ ಅಸಲಿ ಸ್ವಾದ ತರುತ್ತೆ.
ಅಸಲಿ ಮಸಾಲ S S M D H M D H.